ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಸಾರ್ವಜನಿಕರು ಎಲ್ಲರೂ ಸೇರಿಸ್ಕೊಂಡು ನಮ್ಮ ಒಂದು ಭಾರತ್ ಬಂದ್ ಮಾಡ್ತಿದ್ದಾರೆ. ತುಂಬಾ ಜನ ನಂಬೋದಿಲ್ಲ, ನನಗೂ ಗೊತ್ತು. ಈಗ ಕೇಂದ್ರ ಸರ್ಕಾರದಿಂದ ನೋಟಿಸ್ ಬಂದಿರೋ ಪ್ರಕಾರ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು, ನಂಬಲೇಬೇಕು. ತುಂಬಾ ಜನ ನಂಬೋರು ನಂಬಬಹುದು, ಬೇಡ ಅಂದ್ರೆ ಬಿಟ್ಟು ಬಿಡ್ಬೋದು. ಆದ್ರೆ ನನ್ನ ಒಂದು ಕರ್ತವ್ಯ ಹೇಳೋದರಾತ, ತಿಳಿಸ್ಕೊಡೋದರಾತ ತಿಳಿಸ್ಕೊಡ್ತಾನೆ. ಅದರಲ್ಲಿ ಆ ಒಂದು ದಿನಾಂಕದಂದು, ಅಂದ್ರೆ ಯಾವ ಒಂದು ದಿನಾಂಕದಂದು ಈ ಒಂದು ಭಾರತ್ ಬಂದಿದೆ ಅದನ್ನ ತಿಳಿಸ್ಕೊಡ್ತಾನೆ. ಅದರಲ್ಲಿ ಅದರ ಒಂದು ನಿಮಿತ್ತವಾಗಿ ಪ್ರತಿ ಒಂದು ಶಾಲಾ ಕಾಲೇಜು ಸಣ್ಣ ಮಕ್ಕಳಿಂದ L K G, U K G, nursing ಎಲ್ಲ ಹಿಡ್ಕೊಂಡು ಪದವಿ, ಸ್ನಾತಕೋತ್ತರ ಪದವಿ ಪ್ರತಿ ಒಂದು ಶಾಲಾ ಕಾಲೇಜಿಗೆ ರಜೆ ಕೊಡ್ತಿದ್ದಾರೆ. ಆವತ್ತು ಒಂದೇ ದಿನ, ಅದ್ ಯಾವಾರ ಏನು ಅಂತ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಬರೋಬ್ಬರಿ ಶುಕ್ರವಾರ ದಿನ ಅನ್ಸತ್ತೆ. ಆ ಒಂದು ಶುಕ್ರವಾರ ದಿನ ಆ ಯಾಕೆ ಬಂದ್ ಮಾಡ್ತಿದ್ದಾರೆ, ಎತ್ತರ ಸಲುವಾಗಿ ಬಂದ್ ಮಾಡ್ತಿದ್ದಾರೆ, ಕಾರಣ ಏನು, ನರೇಂದ್ರ ಮೋದಿ ಅವರು ಹೇಳಿದ್ದೇನು, ಅದೇ ರೀತಿಯಾಗಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ದೇನು, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ರಾತೆ ವಿಡಿಯೋ ಎಂದವರೆಗೂ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಮೊನ್ನೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಬಂದ್ ಮಾಡಿದ್ರು ಇಪ್ಪತ್ತೆರಡನೇ ತಾರೀಕದಂದು ಬಂದ್ ಮಾಡ್ತಾನ ಅಂತ ಹೇಳಿದ್ರು. ಆದ್ರೆ ಎಲ್ಲ ಸ್ಟಾರ್ಟ್ ಇತ್ತು. ಅಂದ್ರೆ ಈಗ ಪ್ರತಿಯೊಂದು ಸ್ಟಾರ್ಟ್ ಇತ್ತು, ಬಂದ್ ಅಂತ ಹೆಸರಿತ್ತು ಅಷ್ಟೇ, ಆದ್ರೆ ಸ್ಟಾರ್ಟ್ ಇತ್ತು. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಮಾಹಿತಿ ಕೂಡ ರಿಲೀಸ್ ಮಾಡಿದ್ರು. ಇದು ಕರ್ನಾಟಕ ಮಹಾರಾಷ್ಟ್ರ ಒಂದು ಬಾರ್ಡರ್ಗೆ ಸಂಬಂಧಪಟ್ಟಂತೆ ಒಂದು ಹೋರಾಟ ಆಗಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬಂದ್ ಮಾಡಿದ್ರು. ಆದ್ರೆ ಬಂದ್ ಮಾಡಿದ ಹೆಸರಿಗೆ ಅಷ್ಟೇ ಬಂದು, ಪ್ರತಿಯೊಂದು ಸ್ಟಾರ್ಟ್ ಇತ್ತು. ಈಗ ಮತ್ತೊಂದ್ ಸಲ ಬಂದ್ ಮಾಡ್ಬೇಕಂತ ಹೇಳಿ ಮತ್ತೊಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ ಕರ್ನಾಟಕದವರು. ಇದು ಒಂದು ಕಡೆ ಆದ್ರೆ, ಇನ್ನೊಂದು ಭಾರತ ಯಾಕೆ ಬಂದ್ ಮಾಡ್ತಿದ್ದಾರೆ ಅಂತ ತುಂಬಾ ಜನ ಕೇಳಬಹುದು. ಇಲ್ಲಿ ನೋಡಿ, ಕ್ಲಿಯರ್ ಕಟ್ ಆಗಿ ನೋಟಿಸ್ ಅಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯಾರು ಬಂದ್ ಮಾಡ್ತಿದ್ದಾರೆ ಅಂದ್ರೆ ಈಗ ಕಾರ್ಮಿಕರು. ಹೌದು ಸ್ನೇಹಿತರೆ, ಏನು ದಿನನಿತ್ಯವಾಗಿ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರಲ್ಲ, ಇದು ಕಾರ್ಮಿಕರಿಗೆ ಹೆಲ್ಪ್ ಆಗುವಂತ ವಿಷಯ ಆಗಿರತ್ತೆ. ಕೇಳ್ಕೊಳ್ಳಿ, ದಯವಿಟ್ಟು ಕೇಳ್ಕೊಳ್ಳಿ. ನೋಡಿ, ಕಾರ್ಮಿಕರು ಬಂದ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಕಾರ್ಮಿಕರನ್ನ ಸಂಘಟನೆ ಮಾಡ್ಕೊಂಡು ಸಂಘದವರು ನಿಷ್ಠಾವಂತ ರೀತಿಯಲ್ಲಿ ಒಂದು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಸಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದಾಗ ಈಗ ಬಂದ್ ಮಾಡೋ ಪ್ರಕ್ರಿಯೆ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಯಾವಾಗ ಬಂದ್ ಮಾಡ್ತಾರೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಆ ಒಂದು ದಿನಾಂಕದಂದು ಪ್ರತಿ ಒಂದು ಬಂದಿರತ್ತೆ. ಮೊನ್ನೆ ಏನ ಕರ್ನಾಟಕ ಬಂದಿತ್ತಲ್ಲ, ಆ ರೀತಿಯಾಗಿ ಮಾಡೋದಿಲ್ಲ. ಶಾಲಾ ಕಾಲೇಜುಗಳು, ಅದ ನಂತರ ಬಸ್ಗಳು, ಪ್ರತಿಯೊಂದು ರೈಲ್ವೆ ಕೂಡ ಬಂದಿರ್ತವೆ. ಅದೊಂದು ತಿಳ್ಕೊಳ್ಳಿ. ರೈಲ್ವೆಗಳು ಇನ್ನು ಹೊರಗಡೆ ಬರೋದಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಅವರೊಂದು ಬೇಡಿಕೆ ಈಡೇ ಈಡೇರಿಸೋ ತನಕ ಅವ್ರು ಹೋರಾಟ ಮಾಡ್ತಾರೆ. ಅಖಿಲ ಭಾರತದ ಎಲ್ಲ ಒಂದು ಕಾರ್ಮಿಕರು, ನಮ್ಮ ಒಂದು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಅಖಿಲ ಭಾರತದ ಎಲ್ಲ ಒಂದು ಕಾರ್ಮಿಕರು ಹೋರಾಟಕ್ಕೆ ಇಳಿಯಲಿದ್ದಾರೆ, ಪ್ರತಿಯೊಬ್ರು ಇಳಿಯಲಿದ್ದಾರೆ. ಯಾಕಂದ್ರೆ ಅವರೊಂದು ಕಂಡೀಷನ್ ಇರ್ತವೆ. ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯ ಕಂಡೀಷನ್ ಇರ್ತಾರಲ್ಲ, ನಮ್ಗೆ ಇದೇ ಬೇಕು ಇದೇ ಬೇಕಂತ ಹೇಳಿ ಹೋರಾಟ ಮಾಡ್ತಿರಲ್ಲ. ಈ ಒಂದು ಸರ್ಕಾರಿ ನೌಕರಸ್ಥರಿಗೆ ಏನ್ ಕಡಿಮೆ ಇದೆ ಹೇಳಿ? ಹೊಟ್ಟೆ ತುಂಬಾ ಆ ಊಟ ಕೊಡ್ತಾರೆ, ಅದ ನಂತರ ಕೈ ತುಂಬಾ ಹಣ ಕೊಡ್ತಾರೆ. ಅದನ್ನೆಲ್ಲ ಬಿಟ್ಟು ಮತ್ತಷ್ಟು ಜಾಸ್ತಿ ವೇತನ ಮಾಡಿ, ಮತ್ತಷ್ಟು ಜಾಸ್ತಿ ವೇತನ ಮಾಡಿ ಅಂತ ಹೇಳಿ ಹೋರಾಟ ಮಾಡ್ತಾರೆ. ಅದರಲ್ಲಿ ಕೂಡ ಪಾಪ ಸರ್ಕಾರ ಅದನ್ನು ಅವ್ರು ತಾಳಲಾರದೆ ವೇತನ ಕೂಡ ಜಾಸ್ತಿ ಮಾಡ್ತಾರೆ. ಆದರೆ ಈ ಒಂದು ದಿನನಿತ್ಯವಾಗಿ ಕೆಲಸ ಮಾಡುವಂತ ಕಾರ್ಮಿಕರಿಗೆ ಒಂದು ರೂಪಾಯಿ ಕೂಡ ಜಾಸ್ತಿ ಮಾಡಲ್ಲ ಅವರು. ಸುಮಾರು ಮುನ್ನೂರ, ನಾಲ್ಕುನೂರ, ಐದ್ನೂರು ರೂಪಾಯಿ ಇಷ್ಟಿಷ್ಟು ಇರತ್ತೆ. ಅದ ನಂತರ ಪ್ರತಿ ತಿಂಗಳು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇಷ್ಟೇ ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಇದ್ರ ಮುಂಚಿತವಾಗಿ ಸ್ಯಾಲ್ರಿನ ಕೊಡೋದಿಲ್ಲ, ಇದನ್ನ ಹೆಚ್ಚಿಗೆ ಮಾಡ್ಬೇಕಂತೇಳಿ ಕಾರ್ಮಿಕರ ವತಿಯಿಂದ ಬೇಡಿಕೆ ಇಟ್ಟಿದ್ದಾರೆ. ಅದರಲ್ಲಿ ಕೂಡ ದಿನಕೂಲಿ ಕೂಡ ಹೆಚ್ಚಿಗೆ ಮಾಡಬೇಕು, ನಮಗ ಸೌಲಭ್ಯ ಕೊಡಬೇಕಾಗತ್ತೆ. ಸರ್ಕಾರ ವತಿಯಿಂದ ಏನೇನು ಸೌಲಭ್ಯ ಇರತ್ತಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ನಮಗೂ ಕೂಡ ಕೊಡಬೇಕು. ಅದರಲ್ಲಿ ಕೂಡ ನಾವೇನಾದ್ರೂ ಮರಣ ಹೊಂದಿವಿ ಅಂದ್ರೆ ಅಥವಾ ನಮ್ಗೆ ಏನಾದ್ರೂ ತೊಂದರೆ ಆತಂದ್ರೆ ನಮಗೂ ಕೂಡ ಸರ್ಕಾರದಿಂದ ಸೌಲಭ್ಯ ಸಿಗ್ಬೇಕು, ಆ ನಮಗೊಂದು ಪರಿಣಾಮಕ್ಕಾಗಿ ಪರಿಹಾರ ಸಿಗ್ಬೇಕು. ಅದನ್ನೆಲ್ಲ ಘೋಷಣೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದು ಯಾವಾಗ ಬಂದ್ ಮಾಡ್ತಿದಾರೆ ಅಂತ ತುಂಬಾ ಜನ ಗೊತ್ತಿಲ್ಲ. ಯಾವಾಗ ಬಂದ್ ಮಾಡ್ತಿದಾರೆ ಅಂದ್ರೆ ಆ ದಿನಾಂಕ ಕೂಡ ಫಿಕ್ಸ್ ಮಾಡಿದ್ದಾರೆ. ಹಾ ಈಗ ಮಾರ್ಚ್ ಇಪ್ಪತ್ತಾರನೇ ತಾರೀಕದಂದು ನಮ್ಮೊಂದು ಕರ್ನಾಟಕ ರಾಜ್ಯ ಬಂದಿತ್ತು. ಈಗ ಅದೇ ರೀತಿಯಾಗಿ ಅಖಿಲ ಭಾರತ ಯಾವಾಗ ಬಂದಿದೆ ಅಂದ್ರೆ ಸುಮಾರು ಮೇ ತಿಂಗಳಲ್ಲಿ, ಏಪ್ರಿಲ್ ಆದ್ಮೇಲೆ ಮೇ ತಿಂಗಳಲ್ಲಿ ನಿಮಗೆ ಈ ಒಂದು ಅಖಿಲ ಭಾರತ ಬಂದಿರತ್ತೆ ಇಪ್ಪತ್ತನೇ ತಾರೀಕು. ಈಗ ಮೇ ತಿಂಗಳಂತಲ್ಲಿ ಕೊಟ್ಟಿದ್ದಾರೆ, ಮೇ ಇಪ್ಪತ್ತನೇ ತಾರೀಕು ನೋಡಿ, ಮೇ ಇಪ್ಪತ್ತನೇ ತಾರೀಕು ಈ ಒಂದು ದೇಶಾದ್ಯಂತ ಕಾರ್ಮಿಕರ ಸಂಘಟನೆಗಳು ಹೋರಾಟ ಮಾಡ್ತಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಮೇ ಇಪ್ಪತ್ತನೇ ತಾರೀಕು ಈ ಒಂದು ಅಖಿಲ ಭಾರತ ಬಂದ್ ಆಗ್ತಾ ಇದೆ ನೋಡಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಶಾಲಾ ಕಾಲೇಜ್ ಬಂದಿರತ್ತೆ, ಸ್ಕೂಲ್ಗಳೆಲ್ಲ ಬಂದಿರ್ತವೆ, ಬಸ್ಗಳೆಲ್ಲ ಬಂದಿರ್ತವೆ. ಅದ ನಂತರ ಎಲ್ಲೆಲ್ಲಿ ಹೋಗ್ತಾ ಇರ್ತಾರಲ್ಲ ಆ ಒಂದು ದಿನ ಮರುದಿವ್ಸ ಯಾರು ಕೂಡ ಹೋಗಬೇಡಿ.